ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. ಬೆಳೆಯುವ ಸಿರಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಸ್ನೇಹಿತರೆ, ಸಾಕಷ್ಟು ಚಾಲ್ತಿಯಲ್ಲಿರ್ತಕ್ಕಂಥ ವಿಷಯ ಬೀದರ್ನ ಎ ಟಿ ಎಂ ದರೋಡೆ ಪ್ರಕರಣ. ಈ ಎ ಟಿ ಎಂ ದರೋಡೆ ಪ್ರಕರಣದ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ಬಹಳಷ್ಟು ಇಂಚಿಂಚು ಮಾಹಿತಿಗಳನ್ನ ನಿಮ್ಗೆ ನೀಡ್ತಕ್ಕಂತಹ ಕೆಲಸವನ್ನ ಮಾಡ್ತೇನೆ. ಅದಕ್ಕೂ ಮುನ್ನ ಯಾರಾದ್ರೂ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗಾಗಲೇ ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದು ಸಬ್ಸ್ಕ್ರೈಬ್ ಅನ್ನ ಮಾಡಿಲ್ಲ ಅಂತ ಹೇಳೋದಾದ್ರೆ ಅವರು ಸಹ ನನ್ನ ವಿಡಿಯೋ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಏನಿದು ಬೀದರ್ನ ಎ ಟಿ ಎಂ ದರೋಡೆ ಪ್ರಕರಣ ಅಂತ ಹೇಳಿ ಹೇಳೋದಾದ್ರೆ, ಸುಮಾರು ಹತ್ತು ನಲವತ್ತೈದರಿಂದ ಹನ್ನೊಂದು ಗಂಟೆಯ ಬೆಳಗಿನ ಸಮಯ, ಹತ್ತು ನಲವತ್ತೈದರಿಂದ ಹನ್ನೊಂದು ಗಂಟೆಯ ಆಸುಪಾಸಿನ ಸಂದರ್ಭ. ಆ ಸಂದರ್ಭದಲ್ಲಿ ಓರ್ವ ರಾಜು ಅಂತಕ್ಕಂಥ ಡ್ರೈವರ್ ಹಾಗೆ ವೆಂಕಟಗಿರಿ ಶಿವು ಅಂತಕ್ಕಂಥ ಇಬ್ಬರು ಸಿಬ್ಬಂದಿಗಳು ಒಂದು ದೊಡ್ಡ ಬಾಕ್ಸ್ ನಲ್ಲಿ ಬೀದರ್ನ ಹೃದಯ ಭಾಗವಾಗಿರ್ತಕ್ಕಂತಹ ಶಿವಾಜಿ ಚೌಕ್ ಅಂತಕ್ಕಂತಹ ಸ್ಥಳದಲ್ಲಿ ಎಸ್ ಬಿ ಐನ ಮೇನ್ ಬ್ರಾಂಚ್ ಇರ್ತದೆ. ಆ ಮೇನ್ ಬ್ರಾಂಚಿನ ಪಕ್ಕದಲ್ಲಿ ಒಂದು ಎ ಟಿ ಎಂ ಇರ್ತದೆ. ಆ ಎ ಟಿ ಎಂಗೆ ಹಣವನ್ನ ತುಂಬಿಸ್ಲಿಕ್ಕೆ ಅಂತ ಹೇಳಿ ದೊಡ್ಡ ಬಾಕ್ಸ್ ನಲ್ಲಿ ಹಣವನ್ನ ತಗೊಂಡ್ ಬರ್ತಾರೆ. ಆ ಸಂದರ್ಭದಲ್ಲಿ ರಾಜು ಗಾಡಿಯನ್ನ ನಿಲ್ಲಿಸಿ ಅವ್ರು ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಶಿವು ಮತ್ತೆ ವೆಂಕಟಗಿರಿ ಆ ಬಾಕ್ಸ್ ಅನ್ನು ತಗೊಂಡು ಹಣವನ್ನು ತುಂಬಿಸ್ಲಿಕ್ಕೆ ಎ ಟಿ ಎಂಗೆ ಅಂತ ಹೇಳಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಬ್ಬರು ಮುಸುಕುದಾರಿಗಳು ಏನ್ ಮಾಡ್ತಾರೆ, ಏಕಾಏಕಿ ವೆಂಕಟಗಿರಿಯ ಮೇಲೆ ಆ ಹಣವನ್ನ ಕಿತ್ಕೊಳ್ಳಿಕ್ಕೆ ಅಂತೇಳಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ವೆಂಕಟಗಿರಿ ಸಾಕಷ್ಟು ಪ್ರತಿರೋಧವನ್ನ ಒಡ್ತಾರೆ. ಒಡ್ದಂತ ಸಂದರ್ಭದಲ್ಲಿ ವೆಂಕಟಗಿರಿಯ ಮೇಲೆ ಫೈರಿಂಗ್ ಆಗುತ್ತೆ. ಫೈರಿಂಗ್ ಆಗಿ ವೆಂಕಟಗಿರಿ ಸ್ಥಳದಲ್ಲೇ ಸಾವನ್ನ ಅಪ್ತಾರೆ. ನಂತರ ಇನ್ನೊಬ್ಬ ವ್ಯಕ್ತಿಯಾಗಿರ್ತಕ್ಕಂಥ ಶಿವನು ಸಹ ಏನ್ ಮಾಡ್ತಾರೆ, ಸಾಕಷ್ಟು ಪ್ರತಿರೋಧವನ್ನ ಇಬ್ಬರು ಮುಸುಕುದಾರಿಗಳ ಮೇಲೆ ಒಡ್ಲಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೂ ಸಹ ಫೈರಿಂಗ್ ಆಗುತ್ತೆ. ಆ ಮುಸುಕುದಾರಿಗಳು ಯಾವ ರೀತಿ ಫೈರಿಂಗ್ ಅನ್ನ ಮಾಡಿದ್ರು ಅಂತ ಹೇಳಿ ನಾವು ತಿಳ್ಕೊಳ್ತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಕಣ್ಣಿಗೆ ಖಾರದ ಪುರು ಪುಡಿಯನ್ನ ಎರಚಿ ನಂತರ ಫೈರಿಂಗ್ ಅನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಅಂದ್ರೆ ಒಂದು ಸಿನಿಮಾ ರೀತಿನಲ್ಲಿ, ಸಿನಿಮೀಯ ರೀತಿನಲ್ಲಿ ಒಂದು ರೀತಿನಲ್ಲಿ ದರೋಡೆ ಯೋಜನೆಗಳನ್ನ ಅವರು ರೂಪಿಸಿದ್ರು ಅಂತ ಹೇಳೋದಾದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಂತರ ಏನಾಗುತ್ತೆ, ಆ ವೆಂಕಟಗಿರಿ ಸ್ಥಳದಲ್ಲಿ ಸಾವನ್ನಪ್ತಾರೆ. ನಂತರ ದೊಡ್ಡ ಬಾಕ್ಸ್ ನಲ್ಲಿ ಹಣವನ್ನ ಅವರು ದೋಚ್ಕೊಂಡು ಏನ್ ಮಾಡ್ತಾರೆ, ಒಂದು ಬೈಕ್ ನಲ್ಲಿ ಹಾಕೊಳ್ಳಿಕ್ಕೆ ಅಂತ ಹೇಳಿ ಹೋಗ್ತಾರೆ. ಸುಮಾರು ಅಂದಾಜು ಮಾಡ್ತಕ್ಕಂತ ಮೊತ್ತ ಎಷ್ಟಿತ್ತು ಅಂತ ಹೇಳೋದಾದ್ರೆ ಎಂಬತ್ ಮೂರು ಲಕ್ಷ. ಎಂಬತ್ ಮೂರು ಲಕ್ಷದ ಹಣವನ್ನ ದೊಡ್ಡ ಬಾಕ್ಸ್ ನಲ್ಲಿ ತಗೊಂಡು ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ತಾವು ವಿಡಿಯೋಗಳಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ, ಪಕ್ಕದಲ್ಲಿ ಕಾಣ್ತಕ್ಕಂತ ಸ್ಕ್ರೀನ್ ನಲ್ಲಿ ಏನಾಗ್ತದೆ ಅಂತ ಹೇಳೋದಾದ್ರೆ, ಆ ವ್ಯಕ್ತಿನೂ ಒಂದ್ ಕಡೆ ಬೀಳ್ತಾನೆ ಆ ಹಣವನ್ನ ಎತ್ಕೊಂಡು. ನಂತರ ಆ ಬೈಕ್ ನಲ್ಲಿ ಆಗ್ತಕ್ಕಂತ ಸಂದರ್ಭದಲ್ಲಿ ಬೈಕ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿನೂ ಸಹ ಒಂದ್ ಕಡೆ ಬೀಳ್ತಾನೆ. ನಂತರ ಹಣವನ್ನು ಹೆಂಗೋ ಹಾಕೊಂಡು ಮುಂದೆ ಪಾಸ್ ಆಗ್ತಾರೆ. ಪಾಸ್ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆ ಹಣವನ್ನ ತಗೊಂಡು ಹೋದಂತ ಸಂದರ್ಭದಲ್ಲಿ ಕೆಲವೇ ಕೆಲವು ನಿಮಿಷಗಳ ನಂತರ ಒಂದು ಕ್ಯಾಮರಾವನ್ನ ನಾವು ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆ ದೊಡ್ಡ ಬಾಕ್ಸ್ ನಲ್ಲಿ ಹಣವನ್ನ ಹಾಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಮಗೆ ಕಾಣಿಸುತ್ತೆ. ಅದೇ ಸ್ವಲ್ಪ ಸಮಯದ ನಂತರ ಇನ್ನೊಂದು ಕ್ಯಾಮ್ರಾವನ್ನ ವೀಕ್ಷಣೆ ಮಾಡಿದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆ ದೊಡ್ಡ ಬಾಕ್ಸ್ ನಲ್ಲಿ ಹಣ ಮತ್ತೆ ಆ ದೊಡ್ಡ ಬಾಕ್ಸು ಎರಡು ಸಹ ಇಲ್ಲದೆ ಇರ್ತಕ್ಕಂಥದ್ದನ್ನ ನೋಡ್ಬೋದು. ಅಂದ್ರೆ ಏನ್ ನಡೀತಾ ಇದೆ ಅಂತ ಹೇಳೋದಾದ್ರೆ, ಚಲಿಸುವ ಬೈಕ್ ನಲ್ಲಿ ಅವ್ರೇನ್ ಮಾಡಿದ್ದಾರೆ, ಹಣವನ್ನ ತಮ್ಮ ಬ್ಯಾಗ್ಗಳಿಗೆ ಹಾಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನೋಡ್ಬೋದು. ನಂತರ ಇದು ಒಂದ್ ಕಡೆ ಆಯ್ತು. ಇದು ಒಂದ್ ಕಡೆ ಏನಾಯ್ತು, ಬೀದರ್ನ ಹೃದಯ ಭಾಗವಾಗಿರ್ತಕ್ಕಂಥ ಶಿವಾಜಿ ಚೌಕ್ ನಲ್ಲಿ ನಡೀತು. ನಂತರ ಆ ಮುಸುಕುದಾರಿಗಳು ಏನಪ್ಪಾ ಮಾಡಿದ್ರು ಅಂತ ಹೇಳೋದಾದ್ರೆ, ನಂತರ ಅವರು ರೋಷನ್ ಟ್ರಾವೆಲ್ ಏಜೆನ್ಸಿ ಅಂತಕ್ಕಂತಹ ಟ್ರಾವೆಲ್ ಏಜೆನ್ಸಿಯ ಒಂದು ಬಸ್ ಅನ್ನ ಬುಕ್ ಮಾಡ್ತಾರೆ. ಬಸ್ ಅನ್ನ ಬುಕ್ ಮಾಡಿ ಅದು ಅಮಿತ್ ಅಂತಕ್ಕಂತಹ ಹೆಸರಿನಲ್ಲಿ ಅಮಿತ್ ಅಂತಕ್ಕಂತಹ ಹೆಸರಿನಲ್ಲಿ ರೋಷನ್ ಟ್ರಾವೆಲ್ ಏಜೆನ್ಸಿ ಅಂತಕ್ಕಂತಹ ಏಜೆನ್ಸಿನಲ್ಲಿ ಒಂದು ಆ ಬಸ್ ಅನ್ನ ಬುಕ್ ಮಾಡ್ತಾರೆ. ಹೋ ಬುಕ್ ಮಾಡಿದ ನಂತರ ಏನಾಗ್ತದೆ, ಆ ಹಣವನ್ನ ತಗೊಂಡು ಆ ಬಸ್ನಿಂದ ನಂತರ ಹೈದರಾಬಾದ್ಗೆ ಹೋಗ್ತಕ್ಕಂತಹ ಕೆಲಸವನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆ ಸಂದರ್ಭದಲ್ಲಿ ಅವರು ಹೋಗ್ತಕ್ಕಂತಹ ಸ್ಥಳದಲ್ಲಿ ಇಬ್ಬರು ಪೊಲೀಸ್ ಅಧಿಕಾರಿಗಳು ಆ ಅವರ ಜೊತೆನಲ್ಲೇ ಟ್ರಾವೆಲ್ ಮಾಡ್ಲಿಕ್ಕೆ ಅಂತ ಹೇಳಿ ಬರ್ತಾರೆ. ಟ್ರಾವೆಲ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಇವರ ಒಂದು ಮನಸ್ಸಿಗೆ ಯಾವ ರೀತಿ ಬರುತ್ತೆ ಅಂತ ಹೇಳೋದಾದ್ರೆ, ವಿಷಯ ಆಲ್ರೆಡಿ ಲೀಕ್ ಆಗಿದೆ, ಹಾಗಾಗಿ ಪೊಲೀಸ್ನವ್ರು ಬಂದಿದ್ದಾರೆ ಅಂತ ಹೇಳಿ. ಅದೇ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ್ದಾದ್ರು ಟ್ರಾವೆಲ್ ಏಜೆನ್ಸಿಗಳು ಯಾವ್ದಾದ್ರು ದೊಡ್ಡ ಬ್ಯಾಗ್ಗಳನ್ನ ತಗೊಂಡು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಆ ಬ್ಯಾಗ್ಗಳನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದು ಇದೆ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆ ಅಲ್ಲಿರ್ತಕ್ಕಂತಹ ಒಬ್ಬ ಜಹಾಂಗೀರ್ ಅಂತಕ್ಕಂತಹ ವ್ಯಕ್ತಿ ಏನ್ ಮಾಡ್ತಾನೆ, ಆ ಬ್ಯಾಗನ್ನ ಏನೇನಿದೆ ಅಂತ ಹೇಳಿ ಪರಿಶೀಲನೆ ಮಾಡ್ಲಿಕ್ಕೆ, ಚೆಕ್ ಮಾಡ್ಲಿಕ್ಕೆ ಅಂತ ಹೇಳಿ ಮುಂದ್ ಬರ್ತಾನೆ. ಆ ಸಂದರ್ಭದಲ್ಲಿ ದೊಡ್ಡ ಕಂತೆಯ ನೋಟನ್ನ ಆ ಮುಸುಕುದಾರಿಗಳು ಅವನಿಗೆ ಆಮಿಷವನ್ನ ಒಡ್ಡಿ ಹೇಳ್ಬೇಡ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಆ ಜಹಾಂಗೀರ್ ಅಂತಕ್ಕಂಥ ವ್ಯಕ್ತಿ ಅದ್ಯಾವ್ದಕ್ಕೂ ಬಗ್ಲಿಲ್ಲ. ನಂತರ ಏನ್ ಮಾಡ್ತಾನೆ, ಅವನು ಪ್ರತಿರೋಧವನ್ನ ಒಡ್ಡಿ ಬ್ಯಾಗ್ ಅನ್ನ ಚೆಕ್ ಮಾಡ್ಲಿಕ್ಕೆ ಅಂತ ಹೇಳಿ ಮುಂ ಮುಂದ್ ಬರ್ತಾನೆ. ಮುಂದ್ ಬಂದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವನ ಮೇಲೂ ಸಹ ಫೈರಿಂಗ್ ಆಗುತ್ತೆ. ನಂತರ ಅಲ್ಲೇ ಇದ್ದಂತ ಪೊಲೀಸರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಅವರು ಅಲ್ಲಿಂದಲೂ ಸಹ ಎಸ್ಕೇಪ್ ಆಗಿರ್ತಕ್ಕಂತಹ ಘಟನೆ ನಡೆದಿದೆ. ಸ್ವಲ್ಪದ್ರಲ್ಲೇ ಸಿಗಾಕೊಂಡ್ರು ಅಂತಕ್ಕಂಥದ್ದನ್ನ ನಾವು ನೋಡ್ತಕ್ಕಂಥ ಸಂದರ್ಭದಲ್ಲೇನೆ ಆ ಇಬ್ಬರು ಮುಸುಕುದಾರಿಗಳು ಅಲ್ಲಿಂದನೂ ಸಹ ಎಸ್ಕೇಪ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ಈ ರೀತಿಯ ಪ್ರಕರಣಗಳು ಸಾಕಷ್ಟು ಇಂದಿನ ದಿನಮಾನಸದಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಈ ರೀತಿಯ ಪ್ರಕರಣಗಳು ತುಂಬಾ ಕಡಿಮೆ ಆಗ್ಬೇಕು. ಯಾಕಂತ ಹೇಳೋದಾದ್ರೆ, ಯಾವ್ದಾದ್ರು ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಅಥವಾ ಹಣವನ್ನೇ ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅಥವಾ ಒಂದು ದೊಡ್ಡ ನಗರಗಳಲ್ಲಿ ತಗೊಂಡು ಹೋಗ್ತಕ್ಕಂಥದ್ದು ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಇವಿಷ್ಟು ಬೀದರ್ನ ಎ ಟಿ ಎಂ ದರೋಡೆ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ನಾನು ನಿಮ್ಗೆ ನೀಡಿರ್ತಕ್ಕಂಥದ್ದು. ನನ್ನ ವಿಡಿಯೋ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ನನ್ನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟವಾಗಿದ್ರೆ, ನನ್ನ ಕೊಟ್ಟಂತಹ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಈ ದಿನದ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.